ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ರಾಜ್ಯದ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರು ಕೊಟ್ಟಿರುವಂಥ ಒಂದು ವಿವಾದಾತ್ಮಕ ಹೇಳಿಕೆ ಈಗ ಬೇರೆ ಬೇರೆ ತಿರುವುಗಳನ್ನ ಪಡೆದುಕೊಳ್ತಾ ಇದೆ. ಅವ್ರು ಹೇಳಿರೋದೇನು ಅಂದ್ರೆ, ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ನಿರ್ಮಾಣ ಆಗ್ತಿರುವಂಥ ಜಾಗ ಸರಿ ಇಲ್ಲ. ಇದೊಂದು ಹೇಳಿಕೆ ಈಗ ಬಹಳ ದೊಡ್ಡ ವಿವಾದದ ಕೇಂದ್ರ ಬಿಂದು ಆಗಿದೆ. ಯಾಕೆ ಜಾಗ ಸರಿ ಇಲ್ಲ ಅಂತ ಹೇಳಿದ್ರು? ಇದರ ಹಿಂದಿನ ಸತ್ಯ ಏನು? ನಿಜವಾಗಿಯೂ ಆ ಜಾಗ ಸರಿ ಇಲ್ವಾ? ಜಾಗ ಸರಿ ಇಲ್ಲ ಅಂದ್ರೆ ಅರ್ಥ ಏನು? ಸಂತೋಷ್ ಲಾಡ್ ಅವರು ಹೇಳ್ತಿರೋದು ಯಾವ ಅರ್ಥದಲ್ಲಿ? ನಿಜಕ್ಕೂ ಒಂದು ವಿಡಿಯೋ ಹಾಗೂ ಒಂದು ಫೋಟೋ, ಇದಕ್ಕೆ ಸಂಬಂಧಿಸಿದ ಒಂದು ವದಂತಿ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಅದೇ ಹಿನ್ನೆಲೆಯಲ್ಲಿ ಸಂತೋಷ್ ಲಾಡ್ ಅವರು ಈ ಹೇಳಿಕೆ ಕೊಟ್ಟಿರೋದು. ಅದು ಯಾವ ವದಂತಿ? ಅದು ವಾಟ್ಸಪ್ ಯೂನಿವರ್ಸಿಟಿಯ ವದಂತಿ. ಅದನ್ನ ನೋಡಿಕೊಂಡು ಇವರು ಹೇಳಿಕೆಯನ್ನ ಕೊಟ್ಟುಬಿಟ್ಟಿದ್ದಾರೆ, ಈಗ ಸಿಗಾಕೊಂಡಿದ್ದಾರೆ. ಹಾಗಾದ್ರೆ ಸಂತೋಷ್ ಲಾಡ್ ಅವರು ಹೇಳಿರೋದು ಯಾವ ಅರ್ಥದಲ್ಲಿ, ವಾಸ್ತವ ಏನು, ನಿಜಕ್ಕೂ ಆ ಜಾಗ ಸರಿ ಇಲ್ವಾ, ಏನಾಗಿದೆ, ಇದರ ಸಂಪೂರ್ಣ ಚಿತ್ರಣವನ್ನ ಫ್ಯಾಕ್ಟ್ ಚೆಕ್ ನಿಮ್ಮ ಎದುರುಗಡೆ ನಾನು ತೆರೆದಿಡ್ತಾ ಇದ್ದೀನಿ. ಮಿಸ್ ಮಾಡದೆ ಈ ವಿಡಿಯೋನ ಕೊನೆವರೆಗೂ ನೋಡಿ.
ಅದು ಕಟ್ಟಿದಕ್ಕೆ ನಾವು ವಿರೋಧಿಲ್ಲ, ಅದು ಕಟ್ಟಿದ ಜಾಗನೂ ಸರಿ ಇಲ್ಲ. ಸುಪ್ರೀಂ ಕೋರ್ಟ್ ಎಲ್ಲೇ ತಲೆ ಕಟ್ಟಿಲ್ಲ, ಬೇರೆ ಜಾಗದಾಗ ಕಟ್ಟ್ಯಾರ.
ನೋಡಿ, ಸಂತೋಷ್ ಲಾಡ್ ಅವರು ಶ್ರೀರಾಮ ಮಂದಿರ ಕಟ್ಟಿರುವಂಥ ಜಾಗ ಸರಿ ಇಲ್ಲ, ಎಲ್ಲಿ ಕಟ್ತೀವಿ ಅಂತ ಹೇಳಿದ್ರು ಅಲ್ಲಿ ಕಟ್ಟಿಲ್ಲ, ಸುಪ್ರೀಂ ಕೋರ್ಟ್ ಹೇಳಿದ ಜಾಗದಲ್ಲಿ ಶ್ರೀರಾಮ ಮಂದಿರವನ್ನ ಕಟ್ಟಿಲ್ಲ, ಬೇರೆ ಜಾಗದಲ್ಲಿ ಕಟ್ಟಿದ್ದಾರೆ ಅನ್ನುವಂಥ ಹೇಳಿಕೆಯನ್ನ ಸಂತೋಷ್ ಲಾಡ್ ಅವರು ಕೊಟ್ಟಿದ್ದಾರೆ. ಹೌದಾ, ನಿಜವಾಗಿಯೂ ಸುಪ್ರೀಂ ಕೋರ್ಟ್ ಹೇಳಿದ ಜಾಗದಲ್ಲಿ ಕಟ್ಟಿಲ್ವಾ? ಬಾಬ್ರಿ ಮಸೀದಿ ಇದ್ದ ಜಾಗದಲ್ಲಿ ಶ್ರೀರಾಮ ಮಂದಿರವನ್ನ ಕಟ್ಟಿಲ್ವಾ? ಎಲ್ಲಿ ಬಾಬ್ರಿ ಮಸೀದಿ ಡೆಮಾಲಿಷ್ ಆಯಿತು ಅದೇ ಸ್ಥಳದಲ್ಲಿ ಈಗ ಶ್ರೀರಾಮ ಮಂದಿರ ನಿರ್ಮಾಣ ಆಗಿಲ್ವಾ? ವಾಸ್ತವ ಏನು? ನೋಡಿ, ಸಂತೋಷ್ ಲಾಡ್ ಅವರು ಕೊಟ್ಟಿರುವಂಥ ಹೇಳಿಕೆ ಹಿಂದೆ ನಾ ಹೇಳಿದೆ, ವಾಟ್ಸಪ್ ಯೂನಿವರ್ಸಿಟಿಯ ಒಂದು ಮೆಸೇಜ್ ಇದೆ. ಅಂದರೆ ವಾಟ್ಸಪ್ಪಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಅಂದರೆ ವಾಟ್ಸಪ್ಪಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆದಂಥ ಒಂದು ವದಂತಿ ಅದು. ವಾಟ್ಸಪ್ಪಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆದಂಥ ಒಂದು ವದಂತಿ ಅದು. ಆ ವದಂತಿಯ ಹಿನ್ನೆಲೆಯಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ. ಏನು ಆ ವದಂತಿ ಏನಿತ್ತು ಅಂದರೆ, ಅದರಲ್ಲಿ ಒಂದು ಗೂಗಲ್ ಮ್ಯಾಪ್ನ ಇಮೇಜು, ಮತ್ತೊಂದು ಶ್ರೀರಾಮ ಮಂದಿರ ಈಗೇನು ಕನ್ಸ್ಟ್ರಕ್ಷನ್ ಆಗ್ತಾ ಇದೆ ಅದರ ಇಮೇಜು, ಆ ಎರಡನ್ನೂ ಕೂಡ ಶೇರ್ ಮಾಡಿ ನೋಡಿ, ಗೂಗಲ್ ಮ್ಯಾಪ್ ತೋರಿಸ್ತಾ ಇದೆ ಶ್ರೀರಾಮ ಮಂದಿರ ಬಾಬ್ರಿ ಮಸ್ಜಿದ್ ಇದ್ದಂಥ ಜಾಗದಲ್ಲಿ ನಿರ್ಮಾಣ ಆಗ್ತಾ ಇಲ್ಲ, ಅಲ್ಲಿಂದ ಮೂರು ಕಿಲೋಮೀಟರ್ ದೂರದಲ್ಲಿ ನಿರ್ಮಾಣ ಆಗ್ತಾ ಇದೆ. ಹಾಗಾದ್ರೆ ಬಾಬ್ರಿ ಮಸೀದಿಯನ್ನ ಯಾಕೆ ಕೆಡವಿದ್ರು? ಮಂದಿರ್ ವಹಿ ಬನಾಯಂಗೆ ಅಂತ ಯಾಕೆ ಘೋಷಣೆ ಕೂಗಿದ್ರು? ಇಷ್ಟೆಲ್ಲ ದ್ವೇಷವನ್ನ ಯಾಕೆ ಹರಡಿದ್ರು ಅಂತ ಹೇಳಿ ಆ ಮೆಸೇಜ್ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಇದು ಬಹಳಷ್ಟು ರಾಜಕಾರಣಿಗಳು ಈಗಾಗಲೇ ಹೇಳಿಕೆಗಳನ್ನ ಕೂಡ ಕೊಟ್ಟಿದ್ದಾರೆ. ಅದೇ ವಾಟ್ಸಪ್ ಯೂನಿವರ್ಸಿಟಿಯ ಮೆಸೇಜ್ ನೋಡ್ಕೊಂಡು, ಆ ವದಂತಿಯನ್ನು ನೋಡ್ಕೊಂಡು, ಆ ಸೋಷಿಯಲ್ ಮೀಡಿಯಾದ ವೈರಲ್ ಫೇಕ್ ನ್ಯೂಸ್ನ ನೋಡಿಕೊಂಡು ತುಂಬ ಜನ ರಾಜಕಾರಣಿಗಳು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಬಹುಶಃ ಎಲ್ಲೋ ಸಂತೋಷ್ ಲಾಡ್ ಅವರು ಆ ಹೇಳಿಕೆಯನ್ನು ನೋಡಿರ್ಬೋದು, ಅದನ್ನೇ ಇವರು ಹೇಳಿದ್ದಾರೆ ಜಾಗ ಸರಿ ಇಲ್ಲ ಅಂತೇಳಿ. ಹಾಗಾದರೆ ವಾಸ್ತವ ಏನು? ಗೂಗಲ್ ಮ್ಯಾಪ್ ತೋರಿಸ್ತಿರೋದು ನಿಜಾನಾ?
ಶ್ರೀರಾಮ ಮಂದಿರ ಬಾಬ್ರಿ ಮಸ್ಜಿದ್ ಎಲ್ಲಿ ಕೆಡವಿದ್ರೋ ಅದೇ ಸ್ಥಳದಲ್ಲಿ ಕಟ್ಟಿಲ್ವಾ? ಈಗ ನಾನು ನಿಮಗೆ ಫ್ಯಾಕ್ಟ್ ಚೆಕ್ನ ಕೊಡ್ತೇನೆ. ಏನು ವಾಸ್ತವ, ಸತ್ಯ ಏನು? ನಿಜಕ್ಕೂ ಶ್ರೀರಾಮ ಮಂದಿರ ನಿರ್ಮಾಣ ಆಗಿರೋದು ಎಲ್ಲಿ? ಬಾಬ್ರಿ ಮಸ್ಜಿದ್ ಇದ್ದಿದ್ದು ಎಲ್ಲಿ? ಯಾಕಂದ್ರೆ ಒಂದು ಹಿನ್ನೆಲೆ ಇತ್ತು. ಯಾಕೆ ಬಾಬ್ರಿ ಮಸ್ಜಿದ್ ಇರುವ ಜಾಗದಲ್ಲೇ ಶ್ರೀರಾಮ ಮಂದಿರವನ್ನು ಕಟ್ಟಬೇಕು ಅನ್ಲಿ ಇಷ್ಟೆಲ್ಲ ಕಾನೂನು ಹೋರಾಟ ನಡೀತು ಅಂದರೆ, ಬಾಬ್ರಿ ಮಸ್ಜಿದ್ ಇದ್ದಂಥ ಸ್ಥಳದ ಗೋಲ್ ಗುಂಬಜ್ನ ತಳಭಾಗದಲ್ಲೇ ಶ್ರೀರಾಮ ದೇವರ ಜನ್ಮ ಆಗಿದ್ದು, ಅದು ಜನ್ಮಸ್ಥಳ ಅನ್ನುವಂಥದ್ದು ಐತಿಹ್ಯ. ಅದೇ ಹಿನ್ನೆಲೆಯಲ್ಲಿ ಮಂದಿರ್ ವಹಿ ಬನಾಯಂಗೆ ಅಂತೇಳಿ ಶುರುವಾಗಿದ್ದು. ಹಾಗಾದ್ರೆ ಈಗ ಅಲ್ಲಿ ಬಿಟ್ಬಿಟ್ಟು ಮೂರು ಕಿಲೋಮೀಟರ್ ದೂರದಲ್ಲಿ ಏನಾದರೂ ದೇವಸ್ಥಾನ ಕಟ್ಟಿದ್ದೆ ಹೋದಾದರೆ ಏನು ಉಪಯೋಗ? ಐನೂರು ವರ್ಷಗಳ ಹೋರಾಟಕ್ಕೆ ಏನು ಅರ್ಥ ಉಳೀತು ಅನ್ನೋ ಸಹಜವಾದ ಪ್ರಶ್ನೆ. ವಾಸ್ತವ ಏನು ಅಂದರೆ, ನಿಜ ಗೂಗಲ್ ಮ್ಯಾಪಲ್ಲಿ ನೀವು ಹೋಗಿ ಸರ್ಚ್ ಮಾಡಿದ್ರೆ ಅಯೋಧ್ಯೆಯ ಶ್ರೀರಾಮ ಮಂದಿರ ಮೂರು ಕಿಲೋಮೀಟರ್ ದೂರದಲ್ಲಿ ತೋರಿಸ್ತಾ ಇರೋದು ನಿಜ. ಆದರೆ ವಾಸ್ತವ ಏನು? ವಾಸ್ತವ ಏನು ಅಂದರೆ, ಅದು ಗೂಗಲ್ ಮ್ಯಾಪ್ ತೋರಿಸ್ತಾ ಇರೋದು ಕೂಡ ರಾಮ ಮಂದಿರವೇ. ರಾಮ ಮಂದಿರ ಅಂದರೆ ಇದೊಂದೇ ಶ್ರೀರಾಮ ಮಂದಿರ ಅಲ್ವಲ್ಲ ಅಯೋಧ್ಯೆಯಲ್ಲಿರೋದು, ಬಹಳಷ್ಟು ಶ್ರೀರಾಮ ಮಂದಿರಗಳಿವೆ. ಅಲ್ಲೇ ಮೂರು ಕಿಲೋಮೀಟರ್ ದೂರದಲ್ಲಿ ಸೀತಾರಾಮ ಬಿರ್ಲಾ ಮಂದಿರ ಅಂತ ಒಂದಿದೆ. ಆ ಶ್ರೀರಾಮ ಮಂದಿರವನ್ನು ಇದು ತೋರಿಸ್ತಾ ಇರೋದು. ಈಗ ನಿಮ್ಮ ಊರಲ್ಲಿ ಒಂದೇ ದೇವಸ್ಥಾನ ಇರುತ್ತಾ? ನೂರ ಒಂದು ದೇವಸ್ಥಾನ ಇರುತ್ತೆ. ಇದು ಮತ್ತೊಂದು ಯಾವುದೋ ದೇವಸ್ಥಾನ ತೋರಿಸ್ತಾ ಇದೆ. ಅದನ್ನು ಯಾರೋ ಗೂಗಲ್ ಮ್ಯಾಪಲ್ಲಿ ನೋಡಿಬಿಟ್ಟು ಶೇರ್ ಮಾಡಿದ್ದಾರೆ. ಬಹುಶಃ ಸಂತೋಷ್ ಲಾಡ್ ಅವ್ರಿಗೂ ಎಲ್ಲೋ ಮೆಸೇಜ್ ಬಂದಿದೆಯೇನೋ, ನೋಡ್ಕೊಂಡು ಓ ಇದೇ ಸತ್ಯ ಅಂತ ಅನ್ಕೊಂಡು ಅವ್ರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ವಾಸ್ತವ ಏನಂದರೆ, ಬಾಬ್ರಿ ಮಸ್ಜಿದ್ ಯಾವ ಸ್ಥಳದಲ್ಲಿ ಇದ್ದಿತ್ತು, ಅದನ್ನು ಎಲ್ಲಿ ಕೆಡವಲಾಯಿತು, ಯಾವ ಸ್ಥಳದಲ್ಲಿ ಶ್ರೀರಾಮ ಮಂದಿರವನ್ನು ಕಟ್ಟಬೇಕು ಅಂತ ತೀರ್ಮಾನ ಆಗಿತ್ತು, ಅದೇ ಸ್ಥಳದಲ್ಲೇ ಶ್ರೀರಾಮ ಮಂದಿರ ನಿರ್ಮಾಣ ಆಗಿದೆ. ಆ ಸ್ಥಳ ಬಿಟ್ಟು ಬೇರೆ ಎಲ್ಲೂ ನಿರ್ಮಾಣ ಆಗಿಲ್ಲ. ಈಗೇನು ಕನ್ಸ್ಟ್ರಕ್ಷನ್ ಆಗಿದೆ, ಮೊನ್ನೆ ಶ್ರೀರಾಮಲಲ್ಲಾನ ಪ್ರಾಣ ಪ್ರತಿಷ್ಠೆ ಆಗಿದ್ದು ಕೂಡ ಅದೇ ಸ್ಥಳದಲ್ಲಿ. ಈ ಗೂಗಲ್ ಮ್ಯಾಪು, ಈ ಫೇಕ್ ನ್ಯೂಸ್ ಏನು ವೈರಲ್ ಆಗಿದೆ, ಇದು ಶ್ರೀ ಸೀತಾರಾಮ ಬಿರ್ಲಾ ಮಂದಿರ ಅನ್ನುವಂಥದ್ದು. ಅದನ್ನು ನೋಡ್ಕೊಂಡು ಮಹಾರಾಷ್ಟ್ರದ ಕೆಲವು ರಾಜಕಾರಣಿಗಳು ಆಗಲೇ ಪ್ರೆಸ್ ಮೀಟ್ ಮಾಡಿದ್ದಾರೆ ಅದನ್ನ ಇಟ್ಕೊಂಡು. ನಾ ಸುಮ್ಮನೆ ಹೇಳ್ತಾ ಇಲ್ಲ. ಇಲ್ಲಿ ನೋಡಿ ನೋಡಿ ರಾಷ್ಟ್ರೀಯ ಸುದ್ದಿವಾಹಿನಿ ಇಂಡಿಯಾ ಟಿವಿ ಒಂದು ಫ್ಯಾಕ್ಟ್ ಚೆಕ್ ಮಾಡಿದೆ. ಈ ಫ್ಯಾಕ್ಟ್ ಚೆಕ್ನಲ್ಲಿ ಸ್ಪಷ್ಟವಾಗಿ ಉಲ್ಲೇಖ ಆಗಿದೆ. ಅವರು ಕೂಡ ಎಲ್ಲವನ್ನೂ ಕೂಡ ಸಂಶೋಧನೆ ಮಾಡಿ, ಗೂಗಲ್ ಮ್ಯಾಪ್ನ ಫ್ಯಾಕ್ಟ್ನ ಚೆಕ್ ಮಾಡಿ, ಈ ಕಡೆ ಸ್ಥಳವನ್ನು ನೋಡಿ, ಅವರು ಕೂಡ ಎಲ್ಲ ರೀತಿಯಲ್ಲೂ ಕೂಡ ಸಂಪೂರ್ಣ ಕೂಲಂಕಷವಾಗಿ ಪರಿಶೀಲನೆ ಮಾಡಿದ ನಂತರವೇ ಈ ಒಂದು ಫ್ಯಾಕ್ಟ್ ಚೆಕ್ ರಿಪೋರ್ಟ್ನ ಕೊಟ್ಟಿದ್ದಾರೆ. ಅದೇ ಹಿನ್ನೆಲೆಯಲ್ಲಿ ನಾನು ನಿಮಗೆ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ, ಶ್ರೀರಾಮ ಮಂದಿರ ಯಾವ ಜಾಗದಲ್ಲಿ ನಿರ್ಮಾಣ ಆಗಬೇಕಿತ್ತೋ ಅದೇ ಜಾಗದಲ್ಲಿ ನಿರ್ಮಾಣ ಆಗಿದೆ. ಅದರಲ್ಲಿ ಯಾವ ಅನುಮಾನವೂ ಬೇಡ, ಅಲ್ಲಿ ಎರಡು ಮಾತಿಗೆ ಅವಕಾಶವೇ ಇಲ್ಲ. ಸಂತೋಷ್ ಲಾಡ್ ಅವರು ತಮ್ಮ ತಪ್ಪು ತಿಳುವಳಿಕೆಯ ಕಾರಣದಿಂದಾಗಿ ಹಾಗೂ ಒಂದು ಫೇಕ್ ನ್ಯೂಸ್ನ ನೋಡಿ ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅವರು ಬಹಿರಂಗವಾಗಿ ಕ್ಷಮೆಯಾಚನೆ ಮಾಡಬೇಕಾಗುತ್ತೆ. ಯಾಕಂದರೆ ಪರಿಶೀಲಿಸಬೇಕು, ವಾಸ್ತವ ಏನು ಅಂತ ನೋಡಬೇಕು, ಸತ್ಯವನ್ನು ಕೊಡಬೇಕು, ವಿಶ್ವಾಸಾರ್ಹತೆ ಬಹಳ ಮುಖ್ಯ.
ಆ ದೃಷ್ಟಿಯಿಂದ ಸಂತೋಷ್ ಲಾಡ್ ಅವರು ಕೊಟ್ಟಿರುವಂಥ ಹೇಳಿಕೆ ಕಡಾಖಂಡಿತವಾಗಿ ಸುಳ್ಳು, ತಪ್ಪು. ವಾಸ್ತವ ಶ್ರೀರಾಮ ಮಂದಿರ ಎಲ್ಲಿ ಸುಪ್ರೀಂ ಕೋರ್ಟ್ ಹೇಳಿತ್ತೋ, ಎಲ್ಲಿ ಸುಪ್ರೀಂ ಕೋರ್ಟ್ ಜಾಗವನ್ನು ನಿಗದಿ ಮಾಡಿತ್ತೋ ಅಲ್ಲೇ ನಿರ್ಮಾಣ ಆಗಿದೆ, ಅಲ್ಲೇ ನಿರ್ಮಾಣ ಆಗ್ತಿದೆ, ಅಲ್ಲೇ ಶ್ರೀರಾಮಲಲ್ಲ ದರ್ಶನವನ್ನು ನೀಡ್ತಾ ಇದ್ದಾನೆ ಅನ್ನುವಂಥದ್ದು ವಾಸ್ತವ. ನಾವು ಇಂತಹ ವಿಶ್ವಾಸಾರ್ಹ ಸುದ್ದಿಯನ್ನ, ವಾಸ್ತವವನ್ನು ಕೊಡಲಿಕ್ಕೆ ಬದ್ಧರಾಗಿದ್ದೇವೆ. ನಿಮಗೆ ಈ ಫ್ಯಾಕ್ಟ್ ಚೆಕ್ ರಿಪೋರ್ಟ್ ವಿಶ್ವಾಸಾರ್ಹ ಅಂತ ಅನಿಸಿದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.